ಚೆನ್ನಾಗಿ ಬರೆಯೋದು ಮತ್ತು ಚೆನ್ನಾಗಿ ಮಾತಾಡೋದು ಎರಡು ಬೇರೆ ಬೇರೆ ಸ್ಕಿಲ್ಸ್. ಸೊ ಇವತ್ತು ತುಂಬ ಚೆನ್ನಾಗಿ ಮಾತಾಡುವಂಥವ್ರು ಮತ್ತು ಅಂದರೆ ಈ ವಿಚಾರಗಳ ಬಗ್ಗೆ ಚೆನ್ನಾಗಿ ಬರೆಯುವಂಥವ್ರು ನಮ್ಮ ಮಧ್ಯೆ ಇದ್ದಾರೆ ಅಂದರೆ ಅದು ನಮ್ಮ ಸಂಪತ್ ಸರ್. ಸೊ ಮಹಾಭಾರತವನ್ನು ಒಂದು ಓದಿದರೆ ಬೇರೆ ಏನೂ ಓದೋದು ಬೇಕಾಗಿಲ್ಲ, ಅಷ್ಟು ಅದ್ಭುತವಾದ ಕೃತಿ. ಅಂದರೆ ಜಗತ್ತಿನ ಜೀವನದ ಎಲ್ಲ ಘಟ್ಟಗಳು, ಎಲ್ಲ ವಯಸ್ಸುಗಳು, ಎಲ್ಲ ಸಂಬಂಧಗಳು, ಎಲ್ಲ ತಾಕಲಾಟಗಳು, ಎಲ್ಲ ಸಂಘರ್ಷಗಳು, ಎಲ್ಲ ಪರಿಹಾರಗಳು. ಈಗ ನಾನು ಆ್ಯಂಕರ್, ನಾನು ಇನ್ನೊಬ್ಬ ಆ್ಯಂಕರ್ ಜೊತೆ ಕಾಂಪಿಟೇಷನ್ ಮಾಡಬೇಕಾ ಬೇಡವಾ? ಸೌಜನ್ಯದಿಂದ ನಾವು ಅಂತೀವಿ ಕಾಂಪಿಟೇಷನ್ ಏನು ಬೇಡ, ಸಹಬಾಳ್ವೆಯಿಂದ ಇರೋಣ, ನಾವು ಬರೆಯೋಣ. ಮಹಾಭಾರತ ಹಂಗೆ ಹೇಳಲ್ಲ, ಸಂಪತ್ ಸರ್ ಕೂಡ ಹಂಗೆ ಹೇಳಲ್ಲ. ಅವ್ರು ಹೇಳ್ತಾರೆ ನಿಮ್ಮ ಕ್ಷೇತ್ರದಲ್ಲಿ ನೀವು ಸೂಪರ್ ಸ್ಟಾರ್ ಆಗಿರಿ ಅಂತ. ನಿಮ್ಮ ಕ್ಷೇತ್ರದಲ್ಲಿ ನೀವು ಅದ್ಭುತವಾಗಿ ಬರೀರಿ, ನಿಮ್ಮ ಕ್ಷೇತ್ರದಲ್ಲಿ ನೀವು ಮುಂದಿರಬೇಕು ಅಂದ್ಕೊಳ್ಳೋದಿದೆಯಲ್ಲ, ಅದೇನು ತಪ್ಪಿಲ್ಲ. ಮಹಾಭಾರತ ಅದನ್ನು ಹೇಳುತ್ತೆ. ಕೊನೆಗೆ ಕೃಷ್ಣ ಏನು ಹೇಳ್ತಾನೆ ಅರ್ಜುನನಿಗೆ? ರೋಮಾಂಚನ ಆಯಿತಾ ಮಾತು ಕೇಳಿದ ಈಗಲೂ ನಂಗೆ ಅನ್ನಿಸ್ತಾ ಇದೆ. ಏನು ಹೇಳ್ತಾನೆ ಕೃಷ್ಣ ಅಂದರೆ, ನಾನಿಷ್ಟೊಂದೆಲ್ಲ ಹೇಳಿದೆ, ಇಷ್ಟೆಲ್ಲ ಮಾತಾಡಿದೆ, ಇಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟೆ, ಬಟ್ ಕೊನೆಗೆ ನಿನಗನ್ಸಿದ್ದು ಮಾಡು ಅಂತ ಹೇಳ್ತಾನೆ. ಎಂಥ ಅದ್ಭುತ, ಎಂಥ ಡೆಮೋಕ್ರಸಿ, ಎಂಥ ಫ್ರೀಡಮ್ಮು. ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಎಷ್ಟೇ ರನ್ ಗಳಿಸಿ ಎಷ್ಟೇ ಸೆಂಚುರಿ ಹೊಡೆದ್ರು ಕೂಡ ಫಸ್ಟ್ ಟೈಮ್ ಸ್ಟೇಡಿಯಮ್ಮಲ್ಲಿ ಓಪನಿಂಗ್ ಬ್ಯಾಟ್ಸ್ಮನ್ ಅಂತ ಬಂದಾಗ ಒಂದು ಸ್ವಲ್ಪ ಎದೆ ಡವಡವ ಅಂತ ಇರುತ್ತೆ. ಅದು ಜೊತೆಗೆ ಎದುರುಗಡೆ ತುಂಬ ಘಟಾನುಘಟಿ ಬ್ಯಾಟ್ಸ್ಮನ್ಗಳು, ಬೌಲರ್ಗಳು ಎಲ್ಲರೂ ಇದ್ದಾಗ ಇನ್ನೂ ಸ್ವಲ್ಪ ಗಾಬರಿ ಆಗುತ್ತೆ. ಜೊತೆಗೆ ವೇದಿಕೆ ಮೇಲೆ ಕೂಡ ಆ ಥರದ್ದೇ ವ್ಯಕ್ತಿಗಳಿದ್ದಾರೆ. ಸೊ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಜಾಸ್ತಿ ಮಾತಾಡಿದ್ರು ಅದಕ್ಕೆ ನೀವೇ ಕಾರಣ, ಜಾಸ್ತಿ ಮಾತಾಡದೇ ಇದ್ರು ನೀವೇ ಕಾರಣ. ಸೊ ಇವತ್ತು ಮೊದಲನೇದಾಗಿ ಕುರುಕ್ಷೇತ್ರ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಆಗಮಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಒಂದು 3-4 ಪಾಯಿಂಟ್ಗಳನ್ನ ಮಾಡ್ಕೊಂಡಿದ್ದೀನಿ. ಆ ವಿಷಯಗಳನ್ನ ನಿಮಗೆ ಹೇಳ್ಬಿಡ್ತೀನಿ ನಾನು. Gaurish Akki Studio ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಜನಪರವಾದ ಮತ್ತು ಜನರಿಗೆ ಬೇಕಾಗಿರುವಂಥ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ವಾರಸ್ಯಕರ ಸಂಗತಿಗಳನ್ನ ಕೊಡಬೇಕು ಅಂತ ಅಂದ್ಕೊಂಡಾಗ ಶುರುವಾಗಿದ್ದಂಥ ಒಂದು ಕಾರ್ಯಕ್ರಮ ಮಹಾಭಾರತದ ರಹಸ್ಯಗಳು. ಇವತ್ತು ಇಲ್ಲಿ ನಾನು ಸಂಪತ್ ಸರ್ ಜೊತೆಗೆ ಕೂತ್ಕೊಂಡಿದ್ದೀನಿ. ಬಟ್ ನಂಗೆ ಆ್ಯಕ್ಚುಲಿ ಒಂದು 4-5 ವರ್ಷದ ಹಿಂದೆ ನನಗೆ ಸಂಪತ್ ಸರ್ ಪರಿಚಯ ಇರಲಿಲ್ಲ. ಬಟ್ ಹೂಬಾಣ ಅಂತ ಒಂದು ಆರ್ಟಿಕಲ್ ನಾನು ಓದ್ತಾ ಇದ್ದೆ ಕನ್ನಡಪ್ರಭದಲ್ಲಿ. ತುಂಬ ಪುಟ್ಟದಾಗಿ ಬರ್ತಿತ್ತದು, ತುಂಬ ಚೆನ್ನಾಗಿದೆ ಅಂತ ಅನಿಸ್ತಿತ್ತು.
ಬಟ್ ಆದರೂ ಪರಿಚಯ ಇರಲಿಲ್ಲ. ಯಾಕೆಂದ್ರೆ ನಾನು ಕನ್ನಡ ನಾನು ಆಲ್ರೆಡಿ ನಿಮ್ಮ ಮೀಡಿಯಾ ಮೇನ್ ಸ್ಟ್ರೀಮ್ ಬಿಟ್ಟು ನಾನು Alma Media School Gaurish Akki Studio ಎಲ್ಲ ಶುರು ಮಾಡಿದ್ದೆ. ಅದಾದ್ಮೇಲೆ ಕ್ಲಬ್ ಹೌಸಲ್ಲಿ ಒಂದು ಸಲ ನಾವು ಸರ್ ಮಾತು ಕೇಳಿದೆ ನಾನು. ನನಗನ್ನಿಸ್ತು ಇಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ ಅಂಥೇಳಿ ನನಗೆ ಅವತ್ತು ಅನಿಸಿದ್ದು. ಯಾಕೆಂದರೆ ಚೆನ್ನಾಗಿ ಬರೆಯೋದು ಮತ್ತು ಚೆನ್ನಾಗಿ ಮಾತಾಡೋದು ಎರಡು ಬೇರೆ ಬೇರೆ ಸ್ಕಿಲ್ಸ್. ಸೊ ಇವತ್ತು ತುಂಬ ಚೆನ್ನಾಗಿ ಮಾತಾಡುವಂಥವ್ರು ಮತ್ತು ಅಂದರೆ ಈ ವಿಚಾರಗಳ ಬಗ್ಗೆ ಚೆನ್ನಾಗಿ ಬರೆಯುವಂಥವ್ರು ನಮ್ಮ ಮಧ್ಯೆ ಇದ್ದಾರೆ ಅಂದರೆ ಅದು ನಮ್ಮ ಸಂಪತ್ ಸರ್. ಸೊ ಹಾಗಾಗಿ ನಾನು ಆ ಒಂದು ಕಾರ್ಯಕ್ರಮ ಶುರು ಮಾಡಿ ಮಹಾಭಾರತದ ಬಗ್ಗೆ ಮಾತಾಡೋಣ ಅಂಥೇಳಿ ಅಂದ್ಕೊಂಡು ಶುರು ಮಾಡಿ ಒಂದು ಸಲ ನಮ್ಮ ಸ್ಟುಡಿಯೋಗೆ ಬಂದರು ಸರು. ಏನು ಮಾಡೋಣ ಅಂತ ಕೇಳಿದಾಗ, ಏನು ಯೋಚನೆ ಮಾಡೋಣ ಅಂತಂದಾಗ ಈ ಥರ ಒಂದು ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂಥೇಳಿ ಅದು ಈಗ 429 ಸಂಚಿಕೆಗಳನ್ನ ದಾಟಿದೆ. ಸೊ ಓನರ್ ಅಪ್ಡೇಟೆಡ್ 430 ಸಂಚಿಕೆಗಳನ್ನ ದಾಟಿದೆ. ಅಂದರೆ 430 ಸಂಚಿಕೆಗಳನ್ನ ದಾಟಬೇಕು ಅಂದರೆ ಎಷ್ಟು ಸಲ ನಾವು ಸರ್ ನಮ್ಮ ಸ್ಟುಡಿಯೋಗೆ ಬಂದಿರಬೇಕು, ಎಷ್ಟು ಸಲ ನಾವು ಮಾತಾಡಿರ್ಬೋದು ಯೋಚನೆ ಮಾಡಿ ನೀವು. ಅಂದರೆ ಅವ್ರ ಉತ್ಸಾಹ ಅದು ಅಂದರೆ ಅದನ್ನು ನಾನು ಯಾವಾಗಲೂ ಅಪ್ರಿಷಿಯೇಟ್ ಮಾಡ್ತೀನಿ. ಅಂದರೆ ಸಮಯ ಇದ್ದಾಗಲೆಲ್ಲ ಬರ್ತಾರೆ, ನಾನು ಸಮಯ ಇದ್ದಾಗೆಲ್ಲ ಕರೀತಿರ್ತೀನಿ. ಸೊ ಆ ಒಂದು ಆಮೇಲೆ ಒಂದು ಸಂವಾದ ಮತ್ತು ಫೀಡ್ಬ್ಯಾಕು ಎಲ್ಲ ತೊಗೊಂಡು ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಅದ್ರ ಮಧ್ಯದಲ್ಲಿ ಹೊಸ ಪುಸ್ತಕ ಕಾರ್ಯಕ್ರಮ ಶುರು ಮಾಡಿ ಅದ್ರ ಬಗ್ಗೆ ನಾವು ಸಾಕಷ್ಟು ಪುಸ್ತಕಗಳ ಬಗ್ಗೆ ಮಾತಾಡಿದ್ವಿ. ಆದರೆ ಈಗ ಈ ಒಂದು ಮಹಾಭಾರತ ಯುದ್ಧ ನಡೆಯುವಂಥ ಸಂದರ್ಭದಲ್ಲೇ ಕುರುಕ್ಷೇತ್ರ ಬಿಡುಗಡೆ ಆಗ್ತಾ ಇದೆ. ಅದು ನನಗೆ ಭಾಳ ವಿಶೇಷ ಅನಿಸುತ್ತೆ. ಅಂದರೆ ಮಹಾಭಾರತ ಯುದ್ಧ Gaurish Akki ಸ್ಟುಡಿಯೋದಲ್ಲಿ ನಡೀತಾ ಇದೆ, ಇಲ್ಲಿ ಕುರುಕ್ಷೇತ್ರ ಬಿಡುಗಡೆ ಆಗ್ತಾ ಇದೆ. ನನಗೆ ಒಂದು, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಇದು ಸ್ವಲ್ಪ ಉತ್ಪ್ರೇಕ್ಷೆ ಅಂತ ಅನಿಸ್ಬೋದು ಕೆಲವರಿಗೆ, ಬಟ್ ನನಗಿದು ಉತ್ಪ್ರೇಕ್ಷೆ ಅಂತ ಅನಿಸಲ್ಲ. ಇದು ನಾನು ನಮ್ಮ ಸ್ಟುಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಮಹಾಭಾರತವನ್ನು ಒಂದು ಓದಿದರೆ ಬೇರೆ ಏನೂ ಓದೋದು ಬೇಕಾಗಿಲ್ಲ, ಅಷ್ಟು ಅದ್ಭುತವಾದ ಕೃತಿ. ಅಂದರೆ ಜಗತ್ತಿನ ಜೀವನದ ಎಲ್ಲ ಘಟ್ಟಗಳು, ಎಲ್ಲ ವಯಸ್ಸುಗಳು, ಎಲ್ಲ ಸಂಬಂಧಗಳು, ಎಲ್ಲ ತಾಕಲಾಟಗಳು, ಎಲ್ಲ ಸಂಘರ್ಷಗಳು, ಎಲ್ಲ ಪರಿಹಾರಗಳು ಎಲ್ಲಾದರೂ ಇದೆ ಅಂದರೆ ಅದು ಮಹಾಭಾರತದಲ್ಲಿದೆ. ಅಷ್ಟು ನನಗೆ ಅದು ಅಷ್ಟು ಬ್ಯೂಟಿಫುಲ್, ಅಷ್ಟು ಅದ್ಭುತವಾದ ಕೃತಿ ಅದು. ಅದ್ರ ಬಗ್ಗೆ ನಾವು ಮಾತಾಡ್ತಾ ಮಾತಾಡ್ತಾ ಬಹುಶಃ ಅದರ ಶಕ್ತಿನೇ ನಮಗೆ ಇಲ್ಲಿ ತನಕ ಕರ್ಕೊಂಡ್ಬಂದಿದೆ ಅಲ್ವಾ? ಅದ್ರ ಶಕ್ತಿನೇ ನಿಮಗೆ ಕರ್ಕೊಂಡು ಬಂದಿದೆ, ಅದ್ರ ಶಕ್ತಿನೇ ನಮಗೆ ಕರ್ಕೊಂಡು ಬಂದಿದೆ. ಸೊ ಇವತ್ತು ನಾವು ಇಲ್ಲಿ ಕೂತ್ಕೊಂಡು ಮಾತಾಡೋಕ್ಕೆ because ವ್ಯಾಸರು, because Mahabharata, because ಆ ಕ್ಯಾರೆಕ್ಟರ್ಗಳು, ಅದು ಒಂದು ಅದ್ಭುತ. ಮಹಾಭಾರತದ ಒಂದು ಎರಡು ವಿಶೇಷತೆಗಳು ಹೇಳ್ಬಿಡ್ತೀನಿ. ಯಾಕೆಂದರೆ ನಾನು ಆ್ಯಕ್ಚುಲಿ ನಾನು ನಿಂತ್ಕೊಳ್ಳೋಕ್ಕೆ ನನಗೆ ಅರ್ಹತೆ ಇಲ್ಲ. ಸರು ಮತ್ತು ನಮ್ಮ ಗಜಾನನ ಶರ್ಮರು ಇಲ್ಲಿ ತುಂಬ ವಿದ್ವತ್ಪೂರ್ಣ ವ್ಯಕ್ತಿಗಳು, ಮಲ್ಲೇಪುರಂ ವೆಂಕಟೇಶವರು, ನಮ್ಮ ಜೋಗಿ ಸರು, ಇಂಥವರೆಲ್ಲ ಇದ್ದಾಗ, ಅಂದರೆ ಈ ವಿಚಾರಗಳ ಬಗ್ಗೆ ತಿಳ್ಕೊಂಡವರಿದ್ದಾಗ ನಾನು ಸೂರ್ಯಂಗೆ ಟಾರ್ಚ ಅನ್ನೋ ಥರ ಆಗ್ಬಿಡುತ್ತೆ. ಆದರೂ ಚಿಕ್ಕ ವಿಚಾರಗಳನ್ನ ಹೇಳಿ ನಾನು ಎರಡು ವಿಚಾರಗಳನ್ನ ಹೇಳಿ ನಾನು ಮುಗಿಸ್ತೀನಿ. ಮೊದಲನೇದಾಗಿ ಮಹಾಭಾರತದಲ್ಲಿ ನಾವು ಯೂಶ್ವಲಿ ಏನಾಗುತ್ತೆ ಅಂತಂದರೆ, ರಾಮಾಯಣ, ಮಹಾಭಾರತ ಈ ಥರ ಕೃತಿಗಳನ್ನ ಕೇಳ್ತಾ ಇದ್ದಾಗ ನಮ್ಮ ಲಾಜಿಕಲ್ ಮೈಂಡ್ನ ಸ್ವಲ್ಪ ನಾವು ಪಕ್ಕಕ್ಕಿಡ್ತೀವಿ ಅಲ್ವಾ? ಈ ಇಂಗ್ಲೀಷ್ ಲಿಟ್ರೇಚರಲ್ಲಿ ಒಂದು ಮಾತಿದೆ, ಸಸ್ಪೆನ್ಷನ್ ಆಫ್ ಡಿಸ್ಬಿಲೀಫ್ ಅಂತ. ಅಂದರೆ ನೀವು ಅದು ಹೆಂಗಾಗುತ್ತೆ, ಇದ್ಯಾಕೆ ಹಿಂಗೆ ಅನ್ನೋ ಪ್ರಶ್ನೆಗಳನ್ನ ಸ್ವಲ್ಪ ಪಕ್ಕಕ್ಕಿಟ್ಟು ನಾವು ಆ ಒಂದು ತನ್ಮಯತೆ ಅಂದರೆ ನಾವು ಕೇಳ್ತಿರ್ತೀವಿ. ಅದ್ರ ಹಿಂದೆ ಏನು ಕಾರಣ ಅಂದರೆ, ಒಂದು ಕಾರಣ, ತುಂಬ ಕಾರಣಗಳಿವೆ. ಒಂದು ಕಾರಣ ಅಂದರೆ ಗೌರವ. ಅಷ್ಟೆಲ್ಲ ಕೇಳೋದು ಬೇಡ, ಒಂದು ಗೌರವದಿಂದ ಸುಮ್ಮನೆ ಕೇಳಿ ಅನ್ನೋ ಥರದ್ದಿರುತ್ತೆ. ಬಟ್ ಆ್ಯಕ್ಚುಲಿ ನೀವು ಆ ತನ್ಮಯತನ ಹೊರತುಪಡಿಸಿ ನಿಮ್ಮ ಲಾಜಿಕಲ್ ಮೈಂಡನ್ನು ಅಪ್ಲೈ ಮಾಡಿ ಏನೇ ಪ್ರಶ್ನೆಗಳನ್ನು ಕೇಳಿದರೂ ಕೂಡ ಆ ಪ್ರಶ್ನೆಗೆ ಉತ್ತರ ಮಹಾಭಾರತದಲ್ಲಿ ಸಿಗುತ್ತೆ. ನಾನು ಆ ಥರ ಸುಮಾರು ಪ್ರಶ್ನೆಗಳನ್ನ ಸಂಪಾ ಸರ್ ಕೇಳಿದ್ದೀನಿ, ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಿದ್ದಾರೆ ಅವರು. ಈಗ ನಾವು ಹಾಗೆ ಅಲ್ವಾ ಯೂಶ್ವಲಿ, ಹೆಂಗೆ ಇಷ್ಟು ಸಾಧ್ಯ, ಹೆಂಗೆ ಮಾಡೋಕ್ಕೆ ಸಾಧ್ಯ, ಅದೇ ಹೆಂಗೆ ರೀ ಹಂಗಾಗುತ್ತೆ ಈ ಅಂದರೆ ನಮ್ಮ ಒಂದು ಮಾಡರ್ನ್ ಮನಸ್ಸಿಗೆ ಬರುವಂಥ ಪ್ರಶ್ನೆಗಳನ್ನ, ಏನೇ ಪ್ರಶ್ನೆಗಳನ್ನ ಕೇಳಿ ನೀವು ಸಂಪಾ ಸರ್ ಉತ್ತರ ಕೊಡ್ತಾರೆ, ಮಹಾಭಾರತದಲ್ಲಿ ಉತ್ತರ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಹೀಗಾಗಿ ನಾವು ಅಂದರೆ ಆ ಒಂದು ನಂಬಿಕೆ ಅಥವಾ ಆ ಒಂದು ನಂಬಿಕೆಯ ಮಿಗಿಲ ಇನ್ನೊಂದು ಮೂಢನಂಬಿಕೆ, ಆ ಒಂದು ಮನಸ್ಥಿತಿನ ಇಟ್ಕೊಂಡು ನಾವು ಏನೋ ಇದನ್ನು ಗೌರವಿಸಬೇಕಾಗಿಲ್ಲ, ಓದಬೇಕಾಗಿಲ್ಲ. ಆ ಒಂದು ಲಾಜಿಕಲ್ ಆಗಿ ಕೂಡ ಓದಿದರೆ, ತಾರ್ಕಿಕವಾಗಿ ಕೂಡ ನಾವು ಓದಿದರೆ, ಅದರಲ್ಲೂ ಹಾಗೆ ಓದಿದರೂ ಕೂಡ ನಮಗೆ ಮಹಾಭಾರತ ಸಂಪೂರ್ಣ ಪಾರದರ್ಶಕ, ಸಂಪೂರ್ಣ ತಾರ್ಕಿಕವಾಗಿದೆ ಅನ್ನೋ ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಹುಶಃ ಈ ಒಂದು ಸಂವಾದ ಶುರು ಆದಾಗ ಆ ಸಂವಾದ ನಾನು ಮಾಡಬೇಕು ಅಂತ ಜಮೀಲ್ ಸರ್ ಹೇಳಿದ್ದಾರೆ, ಬಟ್ ಆ ಸಂವಾದ ನೀವು ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ನಿಮ್ಮ ಮನಸ್ಸಲ್ಲಿರುವಂಥ ಪ್ರಶ್ನೆಗಳನ್ನ ಕೇಳಿ, ನಾನು ಸುಮಾರು ಪ್ರಶ್ನೆಗಳನ್ನ ಕೇಳ್ಬಿಟ್ಟಿದ್ದೀನಿ. ಸೊ ನಿಮಗೆ ಆವಾಗ ನಿಮ್ಮ ಹತ್ರ ಆ ಥರ ಪ್ರಶ್ನೆಗಳೇ ದಯವಿಟ್ಟು ಅದನ್ನು ಕೇಳ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಇದ್ರ ಜೊತೆಗೆ ಇನ್ನೂ ಎರಡೇ ಪಾಯಿಂಟ್ಗಳಿದೆ, ಅದನ್ನು ಮುಗಿಸ್ಬಿಡ್ತೀನಿ. ಇನ್ನೊಂದು ನನಗೆ ಅನಿಸಿದ್ದು ಅಂದರೆ ಮಹಾಭಾರತ ಎಷ್ಟೊಂದು ಪ್ರಾಕ್ಟಿಕಲ್ ಆಗಿದೆ. ಮತ್ತು ಮಹಾಭಾರತ ಹೇಳ್ತಾ ಹೇಳ್ತಾ ಸರ್ ಹೇಳಿದ ನಂಗೆ ಒಂದು ಮಾತು ನೆನಪು ಬರುತ್ತೆ. ನಾವು ಈಗ ಒಂದು ಈಗ ಫಾರ್ ಎಕ್ಸಾಂಪಲ್ ಸಂಪತ್ ಸರ್ ಈ ಒಂದು ವಿಚಾರಗಳಿಗೆ ಬರೀತಾರೆ, ತುಂಬ ಚೆನ್ನಾಗಿ ಬರೀತಾರೆ. ಸೊ ಈ ಒಂದು ಇನ್ನೊಬ್ರು ಇರ್ತಾರೆ ಅದೇ ಕ್ಷೇತ್ರದಲ್ಲಿ, ಅವ್ರ ಜೊತೆ ಕಾಂಪಿಟೇಷನ್ ಮಾಡಬೇಕಾ ಬೇಡವಾ ನಾವು? ಈಗ ನಾನು ಆ್ಯಂಕರ್, ನಾನು ಇನ್ನೊಬ್ಬ ಆ್ಯಂಕರ್ ಜೊತೆ ಕಾಂಪಿಟೇಷನ್ ಮಾಡಬೇಕಾ ಬೇಡವಾ? ಈಗ ಫಾರ್ ಎಕ್ಸಾಂಪಲ್ ರಂಗಸ್ವಾಮಿ ಮೂಕನಹಳ್ಳಿಯವರು ಫೈನಾನ್ಸ್ ಬಗ್ಗೆ ಬರೀತಾರೆ, ಫೈನಾನ್ಸ್ ಬಗ್ಗೆ ಇನ್ನೊಬ್ಬರು ಬರೀತಿರ್ತಾರಲ್ಲ, ಅವ್ರ ಜೊತೆ ಕಾಂಪಿಟೇಷನ್ ಮಾಡಬೇಕಾ ಬೇಡವಾ ಅನ್ನೋ ಪ್ರಶ್ನೆ ಬಂದಾಗ ಸೌಜನ್ಯದಿಂದ ನಾವು ಅಂತೀವಿ, ಕಾಂಪಿಟೇಷನ್ ಏನು ಬೇಡ, ಸಹಬಾಳ್ವೆಯಿಂದ ಇರೋಣ, ನಾವು ಬರೆಯೋಣ. ಮಹಾಭಾರತ ಹಂಗೆ ಹೇಳಲ್ಲ, ಸಂಪಾ ಸರ್ ಕೂಡ ಹಂಗೆ ಹೇಳಲ್ಲ. ಅವ್ರು ಹೇಳ್ತಾರೆ, ನಿಮ್ಮ ಕ್ಷೇತ್ರದಲ್ಲಿ ನೀವು ಸೂಪರ್ ಸ್ಟಾರ್ ಆಗಿರಿ ಅಂತ. ನಿಮ್ಮ ಕ್ಷೇತ್ರದಲ್ಲಿ ನೀವು ಅದ್ಭುತವಾಗಿ ಬರೀರಿ, ನಿಮ್ಮ ಕ್ಷೇತ್ರದಲ್ಲಿ ನೀವು ಮುಂದಿರಬೇಕು ಅಂದ್ಕೊಳ್ಳೋದಿದೆಯಲ್ಲ, ಅದೇನು ತಪ್ಪಿಲ್ಲ, ಮಹಾಭಾರತ ಅದನ್ನು ಹೇಳುತ್ತೆ. ಸೊ ಈ ಥರದ ವಿಚಾರಗಳು ಅಂದರೆ ನಮಗೆಲ್ಲ ಇದು ಇಷ್ಟ ಆಗುತ್ತಲ್ವ, ನಾವು ಅನ್ಕೋತೀವಲ್ವ ನಾವು ಬೆಸ್ಟ್ ಆಗಿರಬೇಕು ಅಂತ ಹೇಳಿ. ಸೊ ಬೆಸ್ಟ್ ಆಗಿರಿ ಅಂತಲೇ ಹೇಳುತ್ತೆ. ಅಂದರೆ ಅದೊಂದು ಹೆಲ್ದಿ ಕಾಂಪಿಟೇಷನ್ ಕೂಡ ಪ್ರಮೋಟ್ ಮಾಡುತ್ತೆ ಮಹಾಭಾರತ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಗೊತ್ತಿಲ್ಲ ನನಗೆ ಇದೆಲ್ಲ ಇಲ್ಲಿ ಸರಿಯಾದ ವೇದಿಕೆನಲ್ವ ಅಂತ, ಬಟ್ ನನ್ನ ಮನಸ್ಸಿಗೆ ಈಗ ಅನಿಸಿದ್ದು ಹೇಳ್ತಾ ಇದ್ದೀನಿ. ಕೊನೆಯದಾಗಿ ನನಗೆ ಭಗವದ್ಗೀತೆ ಹೇಳ್ತಿರ್ಬೇಕಾದ್ರೆ ಒಂದು ಮಾತು ಹೇಳಿದ್ದು ನಂಗೆ ಯಾವಾಗಲೂ ಕಾಡ್ತಿರುತ್ತೆ. ಭಗವದ್ಗೀತೆಯನ್ನು ಮಹಾಕೃಷ್ಣ ಅರ್ಜುನನಿಗೆ ಸವಿಸ್ತಾರವಾಗಿ, ಓಕೆ, ಕೃಷ್ಣ ಕೇಳುವಂಥ ಎಲ್ಲ ಪ್ರಶ್ನೆಗಳಿಗೆ, ಕೃಷ್ಣ ಕೇಳಿದಿರುವಂಥ ಪ್ರಶ್ನೆಗಳಿಗೆ, ಕೃಷ್ಣನ ಮನಸ್ಸಲ್ಲಿ ಬಂದಿರಬಹುದಾದ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾನೆ. ಸಾರಿ, ಅರ್ಜುನನ ಮನಸ್ಸಲ್ಲಿ ಬಂದಿರಬಹುದಾದ ಬರಬಹುದಾದ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾ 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 ಹೋಗ್ತಾನೆ. ಎಷ್ಟು ಸುದೀರ್ಘವಾಗಿದೆ ಭಗವದ್ಗೀತೆ ನಿಮಗೆ ಗೊತ್ತು. ಕೊನೆಗೆ ಕೃಷ್ಣ ಏನು ಹೇಳ್ತಾನೆ ಅರ್ಜುನನಿಗೆ? ನನಗೆ ಮೈ ರೋಮಾಂಚನ ಆಯ್ತಾ ಮಾತು ಕೇಳಿದ, ಈಗಲೂ ನಂಗೆ ಅನ್ನಿಸ್ತಾ ಇದೆ. ಏನು ಹೇಳ್ತಾನೆ ಕೃಷ್ಣ ಅಂದರೆ, ನಾನಿಷ್ಟೊಂದೆಲ್ಲ ಹೇಳಿದೆ, ಇಷ್ಟೆಲ್ಲ ಮಾತಾಡಿದೆ, ಇಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟೆ, ಬಟ್ ಕೊನೆಗೆ ನಿನಗನ್ಸಿದ್ದು ಮಾಡು ಅಂತ ಹೇಳ್ತಾನೆ. ಎಂಥ ಅದ್ಭುತ, ಎಂಥ ಡೆಮೋಕ್ರಸಿ, ಎಂಥ ಫ್ರೀಡಮ್ಮು. ಸೊ ನಿನ್ನ ಸಂದರ್ಭ, ನಿನ್ನ ಔಚಿತ್ಯ, ನಿನ್ನ ಬುದ್ಧಿಮತ್ತೆ, ನಿನ್ನ ಸಂದರ್ಭ ಎಲ್ಲವನ್ನು ಇಟ್ಕೊಂಡು you take decision. So ಇದು ನನಗನ್ಸುತ್ತೆ ನಮಗೆ ಬೇಕಾಗಿರುವಂಥ ವಿಚಾರ ಅಂತ ಅಲ್ವಾ? ಅಫ್ಕೋರ್ಸ್ ನಮಗೆ ಅಂದರೆ ಈ ಟೈಮಲ್ಲಿ ನಮಗೆ ಎಷ್ಟು ಒಳ್ಳೇದು ಸಿಗುತ್ತೋ ಅಷ್ಟು ಒಳ್ಳೇದಲ್ಲದೆ ಇರೋದು ಸಿಗ್ಬೋದು, ಅಷ್ಟೊಂದು ಹಿಡನ್ ಅಜೆಂಡಾ ಇರೋದು ಸಿಗ್ಬೋದು. ಓಕೆ, ಏನೋ ಬೇರೆ ಉದ್ದೇಶ ಇಟ್ಕೊಂಡು ಪುಸ್ತಕಗಳು ಬರ್ಬೋದು, ಮಾತುಗಳು ಬರ್ಬೋದು ಅಲ್ವಾ? ಸೊ ಹೀಗಾಗಿ ಗೌರವದಿಂದ, ಪ್ರೀತಿಯಿಂದ ನಾವು ಸ್ವೀಕರಿಸ್ತೀವಿ, ಓಕೆ, ಅದನ್ನು ಒಪ್ಕೊಳ್ತೀವಿ. ಅದರ ಜೊತೆಗೆ ಕೃಷ್ಣನ ಈ ಮಾತನ್ನು, ನನಗೆ ಸರಿ ಅನ್ನಿಸ್ತಾ ಇದೆಯಾ ಇದು, ಓ ನನಗೆ ಒಪ್ಪಿಗೆನಾ ಇದು, ನನ್ನ ಸಂದರ್ಭಕ್ಕೆ ಸರಿಯಾಗ್ತಾ ಇದೆಯಾ ಇದು, ಅವಾಗ ಮಾತ್ರ ಒಪ್ಕೊಳ್ಳಿ, ಅವಾಗ ಮಾತ್ರ ಮಾಡಿ ಅದನ್ನು ಅನ್ನೋ ಮಾತನ್ನು ಹೇಳೋದು ನಂಗೆ ಭಾಳ ಅದು ಇಷ್ಟ ಆಯಿತು. ಹಾಗೆ ಸೊ ಮಹಾಭಾರತ ಉಳ್ಕೊಂಡಿರೋದಕ್ಕೆ ಅಥವಾ ಭಗವದ್ಗೀತೆ ಉಳ್ಕೊಂಡಿರೋದಕ್ಕೆ ತುಂಬ ಕಾರಣಗಳಲ್ಲಿ ಇದು ಒಂದಂತ ನನಗನ್ಸುತ್ತೆ. ಇದು ನಮ್ಮ ಮನಸ್ಸಿಗೆ 21ನೇ ಶತಮಾನದಲ್ಲಿ 2025ರಲ್ಲಿ ಕೂತ್ಕೊಂಡು ಕೂಡ ನಾವು ಯಾಕೆ ಇದನ್ನು ಮಾತಾಡ್ತಾ ಇದ್ದೀವಿ, ಯಾಕೆ ಸಂವಾದ ಮಾಡಬೇಕು ಅಂತಂದಾಗ because of this reason, ಈ ಒಂದು ಪ್ರಸ್ತುತತೆ, ಈ ಸಾರ್ವಕಾಲಿಕತೆ ಅಂತಾರಲ್ಲ, ಅದು ಮಹಾಭಾರತಕ್ಕೆ ಇದೆ ಅಂತ ನನಗನ್ಸುತ್ತೆ. ಸೊ ಅದ್ರ ಬಗ್ಗೆ ಬಹುಶಃ ನಮ್ಮ ಇಬ್ಬರು ವಿದ್ವಾಂಸರು ಮುಂದೆ ಮಾತಾಡ್ಬೋದು. ಅಷ್ಟು ಹೇಳ್ತಾ ನಾನು ನಮ್ಮ ಟೀಮ್ಗೆ ಇವತ್ತು ಧನ್ಯವಾದಗಳನ್ನ ಹೇಳಬೇಕು. Gaurish Akki ಸ್ಟುಡಿಯೋದಲ್ಲಿ ನಮ್ಮ ಎಡಿಟರ್ಗಳು, ನಮ್ಮ ಕಾಂಟೆಂಟ್ ನೋಡೋಂಥವ್ರು, ಕ್ಯಾಮ್ರಾಮನ್ಗಳು ಎಲ್ರಿಗೂ ಮಹಾಭಾರತ ರಹಸ್ಯವನ್ನು ತುಂಬ ಚೆನ್ನಾಗಿ ಅವ್ರು ಕಟ್ಕೊಡ್ತಾ ಹೋಗಿದ್ದಾರೆ ನಮ್ಮ ಒಂದು ಇದನ್ನು. ಸೊ ಹಾಗಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಪುನೀತ್ ಇದ್ದಾರೆ. ಪುನೀತ್, ತುಂಬ ತುಂಬ thanks ನಿಮಗೆ. ಪುನೀತ್ ನಮ್ಮ ಕಾಂಟೆಂಟ್ ನೋಡ್ತಾರೆ, Gaurish Akki Studio ಹಿಂದಿರುವಂಥ ಶಕ್ತಿ. ಆಮೇಲೆ ಇನ್ನೊಬ್ಬರು ಹೇಮಂತ್ ಬರಬೇಕಾಗಿತ್ತು, ಅವರೇ ಎಡಿಟಿಂಗ್ ಮಾಡೋದು, ಬಟ್ ಅವರು ಇವತ್ತು ರಜೆ ತೊಗೊಂಡಿದ್ರು, ಅವ್ರು ಬಂದಿಲ್ಲ. ನಮ್ಮ ಟೆಕ್ನಿಕಲ್ ಟೀಮನ್ನು ನಮ್ಮ Alma Media School ನೋಡ್ಕೋತಾರೆ. ನಮ್ಮ ಟೆಕ್ನಿಕಲ್ ಏನೇ ಪ್ರಶ್ನೆಗಳಿದ್ರು ಅದಕ್ಕೆ ಒಂದು ಸೊಲ್ಯೂಷನ್ ಕೊಡ್ತಿರುವಂಥ ಅಕ್ಷಯ್ ಹೆಗಡೆ ಅವರು ಈ ಒಂದು ಕಾರ್ಯಕ್ರಮದ ಸಕ್ಸಸ್ಸಲ್ಲಿ ಅವರು ಕೂಡ ಸಹಭಾಗಿ. ಸೊ ಅಕ್ಷಯ್.
Thank you, thank you Akshay. ಇದರೊಂದಿಗೆ ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದ ನನ್ನ ಕೆಲವೊಂದು ಸಮಸ್ಯೆಗಳು, ನಾನು ಇಲ್ಲದೇ ಇರುವಂಥ ಜಾಗದಲ್ಲಿ ಕೆಲವೊಂದು ಸಲ ಹೋಗಬೇಕಾಗತ್ತೆ, ಮಾತಾಡಬೇಕಾಗತ್ತೆ, ಅದನ್ನೆಲ್ಲವನ್ನು ಮಾಡುವಂಥ ವ್ಯಕ್ತಿ ವಿನಾಯಕ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ವಿನಾಯಕ್ ಸಾಲಿಮಠ್. ಓಕೆ ಓಕೆ. ಹಾಂ, ಇನ್ನೊಂದು ಮಾತು ಹೇಳೋದು ಮರ್ತೆ. ನಾವು ಆ್ಯಕ್ಚುಲಿ ಅಂದರೆ ಸಣ್ಣ ಪಟ್ಟಣಗಳಿಂದ ಬಂದವರು. ನಾವು ಬೆಂಗಳೂರಲ್ಲಿ ಹುಟ್ಟು ಬೆಳೆದಿಲ್ಲ. ಬೆಂಗಳೂರಿಗೆ ನಾವು ಉದ್ಯೋಗಕ್ಕೋಸ್ಕರ ಬಂದದ್ದು. ಈ ಬೆಂಗಳೂರಿಗೆ ಬರೋಕ್ಕಿಂತ ಮುಂಚೆ ನೋಡಿ, ಅಂದರೆ ಏನೆಲ್ಲ ಫ್ಯಾಂಟಸಿಗಳಿರ್ತಾವೆ ಅಂತ ಹೇಳಿ, ನಾವು ಚಿಕ್ಕವರಿದ್ದಾಗ ಅಥವಾ ಸ್ವಲ್ಪ ದೊಡ್ಡವರಾದಾಗ ಪ್ರತಿದಿನ ಪೇಪರ್ಗಳಲ್ಲಿ ಬೆಂಗಳೂರಿನಲ್ಲಿ ಇಂದು ಅಂತ ಒಂದು ಕಾಲಮ್ ಬರೋದು, ಅದು ಅಲ್ಲೂ ಬರ್ತಿತ್ತು. ನಾವು ಅಲ್ಲಿ ನೋಡಿದಾಗ ತುಂಬ ಅದ್ಭುತವಾದ ಕಾರ್ಯಕ್ರಮಗಳು, ಈ ಥರ ಪುಸ್ತಕ ಬಿಡುಗಡೆ ಇದೆ, ಇವರು ಲೇಖಕರು ಬರ್ತಾ ಇದ್ದಾರೆ ಅಂದಾಗ ನಾನು ಅಂದರೆ ಧಾರವಾಡದಲ್ಲೋ ಬೆಳಗಾಮಲ್ಲೋ ಕೂತ್ಕೊಂಡು ಎಷ್ಟು ಚೆನ್ನಾಗಿದೆ ಅಲ್ವಾ, ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕಲ್ವಾ ಅಂತ ನಮ್ಗೆ ಅನ್ಸೋದು. ನಮ್ಮ ತಂದೆ ಕೂಡ ನೋಡ್ತಿದ್ರು. ನಮ್ಗೆ ಸಾಹಿತ್ಯದ ಬಗ್ಗೆ ಆಸಕ್ತಿ, ಬಟ್ ನಮಗೆ ಸಾಹಿತಿಗಳು ಸಿಗ್ತಿರ್ಲಿಲ್ಲ, ಪುಸ್ತಕಗಳು ಸಿಗ್ತಿತ್ತು, ತುಂಬ ಲೇಟಾಗಿ ಸಿಗ್ತಿತ್ತು. ಸೊ ಇವತ್ತು ಆ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿರೋದು ನನ್ನ ಬಾಲ್ಯಕಾಲದ ಕನಸುಗಳಲ್ಲಿ ಒಂದು ನನಸಾಗಿದೆ. <laughs> ಸೊ ಅಂದರೆ ಸುಮಾರು ಪಾಲ್ಗೊಂಡಿದ್ದೆ, ಬಟ್ ಈ ಒಂದು ಸಭಾಂಗಣಕ್ಕೆ ತುಂಬ ದಿನ ಆಗಿದ್ದು ಬಂದು. ಇವನ್ ಆಮೇಲೆ ಪ್ರಕಾಶಕರ ಬಗ್ಗೆನೂ ಕೂಡ, ಕಾವ್ಯಾಲಯ ಪ್ರಕಾಶನ, ಸಾಹಿತ್ಯ ಪ್ರಕಾಶನ, ಈ ಥರ ಪ್ರಕಾಶನ ಕೇಳದಕ್ಕೆ ಹೋದಾಗ ಇವ್ರು ಎಲ್ಲಿರ್ತಾರೆ, ಹೇಗಿರ್ತಾರೆ ಇವರು, ಇವ್ರದ್ದು ಅಂಗಡಿ ಇರುತ್ತಾ ಹೇಗೆ, ಇದೆಲ್ಲ ಪ್ರಶ್ನೆಗಳು ಬರೋ ನಮ್ಮ ಮನಸ್ಸಿಗೆ. ಸೊ ಯಾಕೆಂದ್ರೆ ಹತ್ರದಿಂದ ನೋಡೇ ಇಲ್ಲ ನಾವು, we never met. Okay, ನಾವು ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದಲ್ಲಿ ಬೆಳೆದಂಥವನು. ಸೊ ಹೀಗಾಗಿ ನನಗೆ ಸಾವಣ್ಣ ಅವರು ಫೇಸ್ಬುಕ್ಕಲ್ಲಿ ನೋಡ್ತಿದ್ದಾಗ ಎಷ್ಟು ಚೆನ್ನಾಗಿ ಇವ್ರು ಡಿಸೈನ್ ಮಾಡ್ತಾರಲ್ಲ, ಹೆಸರು ಬೇರೆ ಸಾವಣ್ಣ ಅಂತ ಒಂಥರ ತುಂಬ ಮಾಡ್ರನ್ ಅನ್ನಿಸ್ತಿತ್ತು ನಂಗೆ ಸಾವಣ್ಣ ಅನ್ನೋದು. ಆಮೇಲೆ ಒಂದ್ಸಲ ಫೋನ್ ಮಾಡಿದೆ, ಸರ್ ತುಂಬ ಚೆನ್ನಾಗಿ ಬರ್ತಾ ಇದೆ, ನಿಮ್ಮದೊಂದು ಇಂಟರ್ವ್ಯೂ ಮಾಡ್ಬೇಕಂತ ಹೇಳಿದೆ ನಾನು. ಆಯಿತು ಬನ್ನಿ ಅಂದರು. ನಾನು ಹೋಗಿ ಅವ್ರದ್ದೊಂದು ಸಂದರ್ಶನ ಮಾಡಿದೆ ಅವರಿದ್ರಲ್ಲಿ. ಆಮೇಲೆ ನಾನು ಹೇಳಿದೆ, ಹೊಸ ಪುಸ್ತಕ ಅಂತ ಒಂದು ಕಾರ್ಯಕ್ರಮ ಮಾಡಬೇಕು, ನೀವು ನಮಗೆ ಸಹಯೋಗ ಕೊಡಿ ಅಂದಾಗ, ಅಂದರೆ ಅವ್ರು ಹೆಂಗೆ ಅಂದರೆ ಇನ್ಸ್ಟಂಟ್, ಅವರು ಇನ್ಸ್ಟಂಟ್ ಕಾಫಿ ಥರ ಆಗಲೇ ಹೇಳ್ತಾರೆ, ಆಯಿತು ಮಾಡಿ ಅಂತಾರೆ. ಸೊ ಹಾಗೆ ಅವರಿಂದ ಹೊಸ ಪುಸ್ತಕ ಶುರುವಾಗಿ ಇವತ್ತು ಸುಮಾರು ಹೊಸ ಪುಸ್ತಕಗಳನ್ನ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ಅದೆಲ್ಲದರ ಕ್ರೆಡಿಟ್ ನಮ್ಮ ಸಾವಣ್ಣ ಅವ್ರಿಗೆ ಸಲ್ಲಬೇಕು. ಸೊ ಅಷ್ಟೇ, ಜಾಸ್ತಿ ಏನು ಮಾತಾಡಲ್ಲ ನಾನು. ಸಂಪತ್ ಸರ್ಗೆ ಮತ್ತೊಂದು ಸಲ ಧನ್ಯವಾದಗಳು ಸರ್, ನಮ್ಮ ಜೊತೆ ಇಷ್ಟೊಂದು ದೂರ ಬಂದಿದ್ದೀರಾ, ಇನ್ನೂ ತುಂಬ ಹೋಗೋದಿದೆ. Thank you very much. ಮತ್ತು ಈ ಕುರುಕ್ಷೇತ್ರ ನಂದು ಯಾಕೆ ಓದಬೇಕು ಆ ಪ್ರಶ್ನೆ ಸಂಪತ್ ಸರ್ ಹೇಳ್ಬೋದು ನಿಮಗೆ. ಅಂದರೆ ಒಂದು ನಾವು ಯಾವಾಗಲೂ ಯುದ್ಧದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಮಗೆ ಈ ಏನು ಹೇಳಿ ಮ್ಯಾಚ್ ನನ್ಗೆ ಬರೋದು ಕೆಲವೊಂದು ಸಲ ಮ್ಯಾಚ್, ಕ್ರಿಕೆಟ್ ಮ್ಯಾಚ್ ಕೆಲವೊಂದು ಆಡಿಯನ್ಸ್ ಅದನ್ನು ಇದನ್ನು ಮಾಡಿದರು, ನಮಗೆ ಬೈದರು, ಏ ನೀವು ಯಾಕೆ ಮ್ಯಾಚ್ ತರ್ತೀರಾ ಅಂಥೇಳಿ. ನಮಗೆಲ್ಲ ಮ್ಯಾಚ್ ಅನ್ಸೋದು ಅದು. ಆಮೇಲೆ ನಮ್ಗೆ ಯಾಕೆ ಮ್ಯಾಚ್ ಅನ್ನಿಸ್ತಾ ಇದೆ ಅಂತ ಅನಿಸೋದು. ಮ್ಯಾಚ್ ಬೇರೆ, ಯುದ್ಧ ಬೇರೆ ಅಲ್ವಾ, ಯಾಕೆ ನನಗೆ ಮ್ಯಾಚ್ ಅನ್ನಿಸ್ತಾ ಇದೆ ಅಂತ ನನಗೆ ಅನ್ಸ್ಕೊಂಡಾಗ ಆಮೇಲೆ ನಂಗೆ ಹೊಳೆದಿದ್ದೇನೆಂದರೆ, ಯಾಕೆ ನಮಗೆ ಯುದ್ಧ ಮ್ಯಾಚ್ ಅನ್ನಿಸ್ತು ಅಂದರೆ, ಕ್ರಿಕೆಟ್ ಮ್ಯಾಚ್ ಅನ್ನಿಸ್ತು ಅಂತಂದರೆ, ರೂಲ್ಸ್ಗಳು, ಯುದ್ಧದಲ್ಲಿ ರೂಲ್ಸೇ ಇರಲ್ವಲ್ಲ. ಮಹಾಭಾರತ ಯುದ್ಧದಲ್ಲಿ ರೂಲ್ಸ್ಗಳು ತುಂಬ ಇದೆ, ಹೇಗೆ ಶುರು ಮಾಡಬೇಕು, ಹೇಗೆ ಎಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಅಫ್ಕೋರ್ಸ್ ಆ ರೂಲ್ಸ್ಗಳು ಬ್ರೇಕ್ ಕೂಡ ಆಗ್ತಿತ್ತು ಒಂದ್ಸಲ ಯುದ್ಧ ಶುರು ಆದಮೇಲೆ. ಸೊ ಆ ದೃಷ್ಟಿಯಿಂದ ಒಂಥರ ಮ್ಯಾಚ್ ಥರ ಅನ್ಸೋದು ನಮಗೆ. ಬಟ್ ಅದು ಅಫ್ಕೋರ್ಸ್ ಯಾವುದೇ ಯುದ್ಧ ಮ್ಯಾಚ್ ಅಲ್ಲ, ಒಂದ್ಸಲ ಶುರು ಆದಮೇಲೆ ಅದು ಮ್ಯಾಚ್ ಆಗಿ ಉಳಿಯಲ್ಲ, ಅದು ನಮಗೆಲ್ಲ ಗೊತ್ತು. ಆದರೆ ಶುರುವಾಗೋದು ಹೇಗೆ, ಯುದ್ಧದ ನಿಯಮಗಳು ಹೇಗೆ ಮುರಿಯೋದು, ಅದೆಲ್ಲವನ್ನೂ ಕೂಡ ಸಂಪತ್ ಸರ್ ಅದ್ಭುತವಾಗಿ ಅಲ್ಲಿ ಹೇಳಿದ್ದಾರೆ, ಇಲ್ಲಿ ಬರೆದಿದ್ದಾರೆ. ಅಲ್ಲಿ ಹೇಳೋಕ್ಕಾಗದಿರುವಂಥದ್ದು ಕೂಡ ಎಷ್ಟೋ ವಿಚಾರಗಳನ್ನ ನಾವು ಸ್ವಲ್ಪ ಸ್ಕಿಪ್ ಮಾಡಿದ್ದೀವಿ ಅಲ್ಲಿ, ಬಟ್ ಇಲ್ಲಿ ಅದನ್ನು ಸವಿಸ್ತಾರವಾಗಿ ಅವರು ಬರೆದಿದ್ದಾರೆ. ಸೊ ಯುದ್ಧ ಎಂದೂ ನಡೆಯದೇ ಇರಲಿ, ಯುದ್ಧ ನಾವು ನೋಡದೇ ಇರಲಿ, ಯುದ್ಧ ಎಂದು ನಡೆಯದಿರಲಿ, ನಾವು ನೋಡದೇ ಇರಲಿ ಅಂತಂದರೆ ಯುದ್ಧದ ಬಗ್ಗೆ ತಿಳ್ಕೊಳ್ಳೋದು ತುಂಬ ಮುಖ್ಯ. ಅದೆಷ್ಟು ಕೆಟ್ಟದ್ದು ಅಂತ ಗೊತ್ತಿದ್ದಾಗ ನಾವು ಅದನ್ನು ಅವಾಯ್ಡ್ ಮಾಡೋಕ್ಕೆ ಸಾಧ್ಯ. ಸೊ ಹಾಗಾಗಿ ನಾವೆಲ್ಲರೂ ಇದನ್ನು ಓದೋಣ ಅಂತ ಹೇಳ್ತಾ ನಾನು ಮತ್ತೊಂದು ಸಲ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಇಬ್ಬರು ಶರ್ಮಾ ಸರ್ಗೆ. Thank you very much. ಮತ್ತು ನಿಮ್ಮೆಲ್ಲರಿಗೂ ಧನ್ಯವಾದಗಳು, thank you very much. So Savanna ಸರ್ಗೆ ಧನ್ಯವಾದಗಳು, thank you. ನಾನು ಹೆಂಗೆ ಮಾತಾಡಿದ್ದೀನಿ ಗೊತ್ತಿಲ್ಲ, ನನಗೆ ಹೀಗೆ ಅನ್ನಿಸ್ತದೆ ಮಾತಾಡಿದ್ದೀನಿ. ಚೆನ್ನಾಗಿ ಮಾತಾಡಿದರೆ ಒಳ್ಳೆಯದು, ಇಲ್ಲಾಂದರೆ ಕ್ಷಮೆ ಇರಲಿ. Thank you, ನಮಸ್ಕಾರ.